ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಹಂ ಮಾಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂತು ದೇಹಿ ಮೇ, ವಿದ್ಯಾದಾನಂತು ದೇಹಿ ಮೇ. ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಬಟಗೇರಾ ಗ್ರಾಮದಲ್ಲಿ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿರುವಂತಹ ನಮ್ಮ ಶ್ರೀಮಠದ ಪರಮ ಸದ್ಭಕ್ತರಾಗಿರುವಂತಹ ಶ್ರೀ ಜ್ಯೋತಿಬಾ ಭಾವುರಾವ್ ಸಾಳುಂಕೆ ಅವರ ಅಧ್ಯಕ್ಷತೆಯ ಪದಗ್ರಹಣದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಅನುಭಾವಿಗಳೇ, ವಿಶೇಷವಾಗಿ ಬಟಗೇರಾ ಗ್ರಾಮದ ಈ ಭಾಗದ ಎಲ್ಲರ ಆರಾಧ್ಯ ದೇವರಾಗಿರುವಂತಹ ನಮ್ಮೆಲ್ಲರಿಗೆ ಗ್ರಹಣ ಬಂದಾಗ, ಸಂಕಷ್ಟ ಬಂದಾಗ ಸದಾಕಾಲ ಆಶೀರ್ವಾದವನ್ನು ನೀಡುತ್ತಿರುವಂತಹ ಮಹಾಲಕ್ಷ್ಮಿಯ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಡೀ ವಿಶ್ವದಲ್ಲಿಯೇ ಹಿಂದೂ ಧರ್ಮದ ರಕ್ಷಕರಾಗಿ ಮತ್ತು ವಿಶೇಷವಾಗಿ ಜನತೆ ಸೇವೆಯೇ ಜನಾರ್ದನನ ಸೇವೆ ಅನ್ನುವಂತಹ ತತ್ವದಂತೆ ಬಾಳಿ ಬದುಕಿ ಇಡೀ ವಿಶ್ವದಲ್ಲಿ ಆದರ್ಶ ನಾಯಕರಾಗಿ ಬಾಳಿ ಬೆಳಗಿ ಹೋಗಿರುವಂತಹ ಪರಮ ಪೂಜ್ಯ ಶಿವಾಜಿ ಮಹಾರಾಜರ ದಿವ್ಯ ಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರಿಗೆ ವಂದಿಸಿ, ಭಾರತ ಮಾತೆಗೆ ವಂದಿಸಿ, ಕರ್ನಾಟಕ ಮಾತೆ ತಾಯಿ ಭುವನೇಶ್ವರಿ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿರುವಂತಹ ಬಿಜೆಪಿಯ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀ ಜ್ಞಾನೇಶ್ವರ್ ಮಳೆಯವರೇ, ಬಸವರಾಜ ಸ್ವಾಮಿಯವರೇ, ನಾಗೇಶ್ ಮಹಾಜನ್ ಅವರೇ ಮತ್ತು ಎಲ್ಲ ಬಟಗೇರಾ ಗ್ರಾಮದ ಎಲ್ಲ ಮತ ಬಾಂಧವರೇ, ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಅನಂತ ಶರಣ ಶರಣಾರ್ಥಿಗಳು. ಇಂದು ಸಾಳುಂಕಿಯವರು ಇವತ್ತು ಅಧ್ಯಕ್ಷರಾಗಿ ಪದಗ್ರಹಣವನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬಹಳ ಜನ ಅಧಿಕಾರ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ರಾಜಕೀಯ ನಾಯಕರನ್ನು ಬರಮಾಡಿಕೊಳ್ಳುವುದು ಒಂದು ವಾಡಿಕೆ. ಆದರೆ ಇಂದು ವಿಶೇಷವಾಗಿ ಧರ್ಮ ಗುರುಗಳನ್ನು ಬರಮಾಡಿಕೊಂಡು ಅವರ ಸಮ್ಮುಖದಲ್ಲಿ ಅಧಿಕಾರ ಸ್ವೀಕಾರ ಮಾಡುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ನಮ್ಮ ಸಾಳುಂಕಿಯವರಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆಂದರೆ ಆತ್ಮಬುದ್ಧಿ ಸುಖಾಯೈವ ಗುರು ಬುದ್ಧಿಯಲ್ಲಿ ವಿಶೇಷತಃ ಒಂದು ಶ್ಲೋಕ ಬರ್ತದೆ, ಆತ್ಮಬುದ್ಧಿ ಸುಖಾಯೈವ ಗುರು ಬುದ್ಧಿಯಲ್ಲಿ ವಿಶೇಷತಃ. ಆತ್ಮಬುದ್ಧಿಯಿಂದ ತನ್ನ ಸ್ವಂತ ಬಲದಿಂದ ಕಾರ್ಯ ಮಾಡೋದಕ್ಕಿಂತಲೂ ಕೂಡ ಹೆಚ್ಚಿನ ಒಂದು ಆಶೀರ್ವಾದ, ಹೆಚ್ಚಿನ ಒಂದು ಕೃಪೆ ಎಲ್ಲಿ ಸಿಗ್ತದಂದ್ರೆ, ಯಾರು ಗುರುವಿನ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದಾರಲ್ಲ ಅವರಿಗೆ ಸದಾಕಾಲ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಸಾಳಂಕಿಯವರು, ಜ್ಯೋತಿಬಾ ಅವರು, ಹಿಂದೆ ಗುರು ಮುಂದೆ ಗುರಿ, ಹಿಂದೆ ಗುರು ಮುಂದೆ ಗುರಿಗಳನ್ನು ಇಟ್ಟುಕೊಂಡು ಕಾರ್ಯ ಮಾಡುವಂಥ ಅನುಭಾವಿ ಅಧ್ಯಕ್ಷರ ಸಾಲಿನಲ್ಲಿ ಯಾರು ಸೇರ್ತಾ ಇದ್ರ ನಮ್ಮ ಜ್ಯೋತಿಬಾ ಸಾಳಂಕಿ ಅವರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಉರಿಯುವ ಕೆಂಡದ ಮೇಲೆ ತೃಣವ ತಂದಿಡದು ಆ ತೃಣವನ್ನು ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥ, ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥ ಎನ್ನುವ ತತ್ವದಂತೆ ಇವತ್ತ ನಮ್ಮ ದೇಹದಲ್ಲಿ ಕಂಟಕ ತಾಪತ್ರಯ ಬಂದಾಗ, ಮನಸ್ಸಿಗೆ ಖೇದವಾದಾಗ ಸದ್ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಎಲ್ಲ ಕರ್ಮಗಳು ನಿವಾರಣೆ ಆಗ್ತಾ ಇದ್ದಾವೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಎಲ್ಲ ನಿಮ್ಮ ಬಾಲಕಿಯರು ಬಹಳ ಸುಂದರವಾದಂಥ ಚಾಮುಂಡಿಯ ಒಂದು ಶ್ಲೋಕವನ್ನು ಹೇಳಿದ್ರು. ಆದರೆ ನನಗನ್ನಿಸ್ತಾ ಇದೆ, ಚಾಮುಂಡಿ ಮಾತೆ, ಮೈಸೂರಿನಲ್ಲಿರುವಂತಹ ಚಾಮುಂಡಿ ಮಾತೆ ಇವತ್ತು ಸಾಕ್ಷಾತ್ ಮಹಾಲಕ್ಷ್ಮಿಯಾಗಿ ಅಲ್ಲಿ ಉದ್ಭವ ಆಗಿದ್ದಾಳೆ ಅಂದ್ರೆ ಬಟಗೇರಾ ಗ್ರಾಮದ ಬೆಟ್ಟದಲ್ಲಿ ಉದ್ಭವ ಆಗಿದ್ದಾಳೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಟಗೇರಾದ ಪರಿಸರದಲ್ಲಿ ಬಂದಾಗ, ಈ ಗ್ರಾಮಕ್ಕೆ ಬಂದಾಗ ಇಲ್ಲಿ ಬಹಳ ಆನಂದ ಆಗ್ತದೆ. ಯಾಕಂದ್ರೆ ಹ್ಯಾಂಗೆ ಎತ್ತರವಾದಂತಹ ಪರ್ವತದಲ್ಲಿ ದೇವಿ ನಿಮಗೆ ರಕ್ಷಾ ಕವಚವಾಗಿ ನಿಂತಾಳೆ. ನಿಮಗೇನಾದರೂ ಕಂಟಕ ಬಂದಾಗ, ಸಂಕಷ್ಟ ಬಂದಾಗ, ತಾಪತ್ರಯ ಆದಾಗ ಒಂದು ಸಲ ಮನಸಾಪೂರ್ವಕವಾಗಿ ಮಹಾಲಕ್ಷ್ಮಿಯ ಧ್ಯಾನ ಮಾಡಿದ್ರೆ ನಿಮ್ಮೆಲ್ಲ ಕಷ್ಟಗಳ ಪರಿಹಾರ ಆಗ್ತಾ ಇದ್ದಾವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ನಮ್ಮ ಜ್ಯೋತಿಬಾ ಅವರು ಇವತ್ತ ಒಳ್ಳೆಯ ಸ್ಥಾನಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿ ಪದಗ್ರಹಣವನ್ನು ಮಾಡ್ತಾ ಇದ್ದಾರೆ. ಅವರ ಕಾರ್ಯ ಯಶಸ್ವಿಯಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ದೇಶ, ಪ್ರಜಾಪ್ರಭುತ್ವವಾಗಿರುವಂತಹ ಶ್ರೇಷ್ಠ ರಾಷ್ಟ್ರ ಭಾರತ ದೇಶ. ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರವಾಗಿ ನಡೆಸುವ ಸರ್ಕಾರವೇ ಪ್ರಜಾಪ್ರಭುತ್ವ ಎನ್ನುವ ತತ್ವ ನಮ್ಮ ಭಾರತ ದೇಶದ್ದಾಗಿದೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ಆದಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ಒಳ್ಳೆಯ ಕಾರ್ಯಗಳನ್ನು ಮಾಡ್ತೀರಿ ಅನ್ನುವಂಥ ವಿಶ್ವಾಸವೂ ಕೂಡ ನಮಗಿದೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಬಡವರಿಗೆ ನೀವು ಸಹಾಯ ಮಾಡಿದ್ರಂದ್ರೆ ಆ ದೇವಿಯ ಆಶೀರ್ವಾದ ಖಂಡಿತ ನಿಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತೇವೆ. ಆದರೆ ಇಂದಿನ ರಾಜಕೀಯ ಒಂದು ಕ್ಷೇತ್ರದಲ್ಲಿ ಬಹಳ ಜನ ಹೇಳ್ತಾರೆ, ನಮ್ಮ ಅಪ್ಪವ್ರು ಹೇಳ್ತಿರು, ಯಾವುದೇ ಒಂದು ರಾಜಕೀಯ ಕ್ಷೇತ್ರದಾಗ ಹೋಗ್ಬೇಕಾದ್ರೆ ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ನೇಕಿಯಿಂದ ನಡಿಬೇಕು, ನೇಕಿಲಿಂದ.
ನೇಕಿಯಿಂದ ನಡಿಬೇಕಂತ ಹೇಳ್ತೀರಿ. ಆದ್ರೆ ಕೆಲವರು ಹೇಳ್ತಾರ, ಏನ್ರಿ ನೇಕಿ ನೋಡಿದವರೆಲ್ಲ ಬೋಕಿಯಾಗಿ ಹೋಗ್ಯಾರ, ಬೋಕಿಯಾಗಿ ಹೋಗ್ಯಾರ ಅಂತ. ನೇಕಿಲಿಂದ ಇರ್ಬೇಕು. ಹೆಂಗಿರ್ಬೇಕಂದ್ರ ರಾಜಕೀಯ ಕ್ಷೇತ್ರದಲ್ಲಿ ಬಂದಾಗ ತಿನ್ಬೇಕು. ಹೆಂಗ್ ತಿನ್ಬೇಕಂದ್ರ ಗೋಧಿ ಹಿಟ್ಟಿನಾಗ ಚಪಾತಿ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಬರೇ ಗೋಧಿ ಹಿಟ್ಟು ನಾದ್ ಮಾಡಿದ್ರೆ ರುಚಿ ಆಗಲ್ಲ. ಒಳಗೆ ಜರ ಉಪ್ಪು ಹಾಕ್ರೆ ರುಚಿ ಆಗ್ತದೆ ಚಪಾತಿ. ಹಂಗ ಏನಾದ್ರೂ ಸ್ವಲ್ಪ ತೊಗೊಂಡ್ರು ಹೆಂಗ್ ತಗೋಬೇಕಂದ್ರ ಹೊಲದಾಗ ಪಾಲ್ಕಾರ ಹೊಲ ಬೆಳೆಸಿದಾಗ ಸಿತ್ನಿ ತಿಂತಾರಿಲ್ಲ, ಸಿತ್ನಿ ತಿಂದಂಗೆ ತಿನ್ಬೇಕು. ಪೂರ ಚಂಡಿನೇ ಹೊಡೆದ್ರೆ ಹೆಂಗಾಗ್ತದ ಅದು? ಆಗಲ್ಲ. ಚಂಡಿ ಕೊಯ್ಕೊಂಡು ಹೋಗ್ಬಾರ್ದು, ಸಿತ್ನಿ ತಿಂದಾಗ ಸ್ವಲ್ಪ. ಅದಕ್ಕೆ ಯಾಕಂದ್ರೆ ನೀವು ಸಂಸಾರಿಗಳು, ನೀವು ನಮ್ಮ ಸನ್ಯಾಸಿಗಳಲ್ಲ. ಸನ್ಯಾಸಿಗಳು 99% ಎಲ್ಲ ನಾವು ಕೆಲಸ ಮಾಡ್ಬೇಕು. ಆದ್ರೆ ನಿಮ್ಗೆ ಸಂಸಾರ ಇರ್ತದೆ, ಆದ್ರೂ ಕೂಡ ನೀವು ಹೆಂಗಂದ್ರೆ ಸೀತ್ನಿ ತಿಂದಂಗೆ. ಆ ದಿಶೆಯಲ್ಲಿ ಬಟಗೇರಾ ಗ್ರಾಮದ ಪಂಚಾಯತಿ ಇತಿಹಾಸದಲ್ಲಿಯೇ ಒಬ್ಬ ಯೋಗ್ಯ ಪ್ರಧಾನಿ, ನಮ್ಮ ಯೋಗ್ಯ ಇದಾಗಿರೋ ತಿಳ್ಕೊಂಡು ಏನಂತಾರೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡ್ಯಾರ ಅನ್ನುವಂಥ ಒಂದು ಭಾವನೆ ನಿಮ್ಮಲ್ಲಿ ಬರಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಬಟಗೇರಾ ಗ್ರಾಮದ ಎಲ್ಲ ಅನುಭಾವಿಗಳ ಎಲ್ಲ ಮತ ಬಾಂಧವರು ಭಕ್ತಿವಂತರಾಗಿದ್ದೀರಿ, ನೀತಿವಂತರಾಗಿದ್ದೀರಿ. ನಮಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಇಡೀ ವಿಶ್ವದಲ್ಲಿಯೇ ಇವತ್ತ ಆದರ್ಶ ರಾಜನಾಗಿ, ರಾಜಾನೋ ಬಹುವಲ್ಲಭ ಅಂತ ಹೇಳ್ತಾ ಇದ್ದಾರೆ. ರಾಜ ಪ್ರತ್ಯಕ್ಷ ದೇವತ, ರಾಜ ಪ್ರತ್ಯಕ್ಷ ದೇವತ. ರಾಜನ ಹೆಂಗಂದ್ರ ಸಾಕ್ಷಾತ್ ದೇವರು ಇದ್ದಂತೆ ಎನ್ನುವ ತತ್ವದಂತೆ ಬಾಳಿ ಬೆಳಗಿದಂತ ಮಹಾನ್ ನಾಯಕರು ಶಿವಾಜಿ ಮಹಾರಾಜರಾಗಿ ಹೋಗಿದ್ದಾರೆ. ಅವರ ಇತಿಹಾಸ ಇಡೀ ರಾಷ್ಟ್ರದಲ್ಲಿ ವ್ಯಾಪಕವಾಗಿದೆ. ಹಾರಕೂಡ ಮಠದ ಅನೇಕ ಸಂತರ ಭಾವಚಿತ್ರ ಹಾಕಿವಿ ನಾವು. ಅದರಲ್ಲಿ ಆ ಎಲ್ಲಾ ಭಾವಚಿತ್ರದಲ್ಲಿ 11 ಜನರ ಭಾವಚಿತ್ರದಲ್ಲಿ ಕಲ್ಯಾಣ ಮಂಟಪದಾಗ ಬಂದು ನೋಡ್ರಿ ನೀವು, ಬಹಳ ಜನ ನೋಡಿ. ಅದರಲ್ಲಿ ಶ್ರೇಷ್ಠ ರಾಜನ ಒಬ್ಬಿದ್ದಾನೆ. ಶ್ರೇಷ್ಠ ರಾಜನ ಚಿತ್ರವೂ ಕೂಡ ಭಾವಚಿತ್ರ ಫೋಟೋ ಹಾಕಿದೆವು. ಅವ್ರು ಯಾರು ರಾಜ ಅಂದ್ರೆ ಶಿವಾಜಿ ಮಹಾರಾಜರ ಭಾವಚಿತ್ರ ಹಾಕಿದೆವು. ಶಿವಾಜಿ ಮಹಾರಾಜ ಅಂತಹ ಆದರ್ಶ ವ್ಯಕ್ತಿ, ಅವರ ಒಂದು ಧೋರಣೆ, ಧ್ಯೇಯ ಬಹಳ ಆದರ್ಶಪ್ರಾಯವಾಗಿತ್ತು ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವರ ಆದರ್ಶ ಪಥದಲ್ಲಿ ಇವತ್ತು ಮರಾಠ ಸಮಾಜದಿಂದ ತಾವು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಪದಗ್ರಹಣವನ್ನು ಮಾಡ್ತಾ ಇದ್ದೀರಿ. ಮರಾಠ ಸಮಾಜ ಶ್ರೇಷ್ಠವಾಗಿರುವಂಥ ಸಮಾಜ. ನಮ್ಮ ನಾಡಿನಲ್ಲಿ ಅನೇಕ ಸಮಾಜಗಳಿವೆ, ಎಲ್ಲ ಮತ ಬಾಂಧವರಿದ್ದಾರೆ. ಅದರಲ್ಲಿ ಕೂಡ ವಿಶ್ವಾಸದಿಂದ ಒಂದು ಸಲ ಮರಾಠ ಸಮಾಜದ ಒಂದು ಮೂಲ ಧ್ಯೇಯ ಏನಂದ್ರೆ, ನಾವು ಬಹಳ ಕಡೆ ನೋಡೀನಿ, ಮರಾಠ ಸಮಾಜದ ಮೂಲ ಧ್ಯೇಯ ಏನಂದ್ರೆ, ಒಂದು ಸಲ ಮರಾಠ ಸಮಾಜ ನಂಬುದ್ರ ಅಂದ್ರೆ ಜೀವನದ ಕೊನೆ ಉಸಿರಿನವರೆಗೂ ನಂಬುವಂತ ಸಮಾಜ ಯಾವುದಾದ್ರೂ ಇದ್ದರೆ ಅದು ಮರಾಠ ಸಮಾಜ. ಅಂತ ಭಕ್ತಿವಂತ ಸಮಾಜ, ಅಂತ ಭಕ್ತಿವಂತ ಪರಂಪರೆ ಆದರ್ಶ ಪಥದಿಂದ ನೀವು ಬಂದವರಾಗಿದ್ದೀರಿ. ಒಳ್ಳೆ ಕೆಲಸ ಮಾಡ್ರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾಕೆಂದ್ರ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ತನುವಿನೊಳಗೆ ಹುಷ ತುಂಬಿ ಮನದೊಳಗೆ ವಿಷ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿಲ್ಲ ಕೂಡಲ ಸಂಗಮ ದೇವ ಎನ್ನುವಂಥ ಮಾತನ್ನು ಮಹಾತ್ಮ ಬಸವೇಶ್ವರರು ಹೇಳಿದ್ದಾರೆ. ಒಂದು ಸುಂದರವಾದಂತಹ ಮನೆ ಇತ್ತು. ಆದ್ರೂ ಕೂಡ ಆ ಹಳ್ಳಿಯಲ್ಲಿ ಆ ಮನೆಗೆ ಕೀಲಿ ಬಿದ್ದಿತ್ತು. ಕೀಲಿ ಯಾಕೆ ಕೀಲಿ ಬಿದ್ದಿತ್ತು ಅಂದ್ರೆ ಮನ್ಯಾಗ ಯಾರೂ ಇದ್ದಿಲ್ಲ. 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆದ್ರೂ ಕೂಡ ಮನೆಗೆ ಕೀಲಿ ಹಾಕಿದ್ರು. ಮನೆ ಮುಂದೆಲ್ಲ ಹೊಸ್ತಲ್ದಾಗೆಲ್ಲ ಹುಲ್ಲು ಬೆಳೆದಿತ್ತು, ಮನ್ಯಾಗೆಲ್ಲ ರಜಾ ತುಂಬಿತ್ತು. ಯಾಕಂದ್ರೆ ಮನ್ಯಾಗ ಯಾರೂ ಇದ್ದಿಲ್ಲ, ಮನ್ಯಾಗ ಯಾರು ಇರಲಿಲ್ಲ. ಅದಕ್ಕಾಗಿ ಆ ಮನ್ಯಾಗೆಲ್ಲ ಹುಲ್ಲು ಅದು. ಆದ್ರೆ ಬಸವಣ್ಣವ್ರು ಹೇಳ್ತಾ ಇದ್ದಾರ, ತಮ್ಮ ಆ ಮನೆ ಅಲ್ಲ, ನಿಜವಾಗಿ ಯಾವ ಮನೆ ಅಂದ್ರೆ ಮಾನವನ ದೇಹ ಎನ್ನುವಂಥದ್ದು ಕೂಡ ಒಂದು ಮನೆ ಇದ್ದಂತೆ. ಮಾನವನ ದೇಹ ಎನ್ನುವಂಥ ಈ ಮನೆಯಲ್ಲಿ ಇದರ ಕಸ ತುಂಬಬಾರ್ದು. ಯಾವ ಕಸ ಅಂದ್ರ ಅಹಂಕಾರ, ನಾನು, ನನ್ನದು, ಜಾತೀಯತೆ ಅನ್ನುವಂಥ ಕಸ ಯಾರು ತುಂಬ್ಕೋತಾರಲ್ಲ, ಈ ಮನ್ಯಾಗ ಮಹಾಲಕ್ಷ್ಮಿ ವಾಸ ಮಾಡುವುದಿಲ್ಲ, ಮಹಾಲಕ್ಷ್ಮಿ ವಾಸ ಮಾಡುವುದಿಲ್ಲ. ಈ ಮನ್ಯಾಗ ಮನಸ್ಸು ಎನ್ನುವಂಥ ಮನೆಯಲ್ಲಿ ಸದ್ವರ್ತನೆ, ಸದಾಚಾರ ಎನ್ನುವಂಥ ಬೆಳ್ಳಿ ಬಂಗಾರವನ್ನ ಯಾರು ತುಂಬಿಕೊಂಡಿರ್ತಾರೋ ಅವರನ್ನ ಮಹಾಲಕ್ಷ್ಮಿ ಅಂಗೈಯಲ್ಲಿ ಹಿಡ್ಕೊಂಡು ನಿಮಗೆ ಆಶೀರ್ವಾದ ಮಾಡ್ತಾಳೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ವಿಶ್ವಾಸದಿಂದ ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮಹಾಲಕ್ಷ್ಮಿ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮಾತುಗಳನ್ನು ಹೇಳಿದ್ದಕ್ಕೆ ಅಪ್ಪಾಜಿಯವರೆಲ್ಲ ಪಾದಕಮಲಗಳಿಗೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತೇನೆ. ಅಪ್ಪಾಜಿಯವರನ್ನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಪದಾಧಿಕಾರಿಗಳು ಸ್ವಾಗತ ಅಪ್ಪಾಜಿಯವರನ್ನ ಸನ್ಮಾನಿಸಬೇಕಾದವರಲ್ಲಿ ಕೇಳಿಕೊಳ್ತಿದ್ದೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.